ಹಾಯ್ ಆಲ್, ಇವತ್ತು ಸಂಡೇದು minivlog ಆಗಿರುತ್ತೆ. ಸಂಡೇ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೊರಗಡೆ ಹೊರಟಿದ್ವಿ. ಈ ದೇವಸ್ಥಾನ ನೋಡಿದರೆ ನಿಮಗೆ ಇದು ಎಲ್ಲಿರೋದು ಅಂತ ನಿಮಗೆ ಗೊತ್ತಾಗುತ್ತೆ, ಯಾವ ಅಡ್ರೆಸ್ಸಲ್ಲಿ ಬರುತ್ತೆ ಅಂತ. ಆದರೆ ನನಗಂತೂ ಗೊತ್ತಿರಲಿಲ್ಲ ನಮ್ಮ ಮನೆಯಿಂದ ಇಷ್ಟು ಹತ್ರದಲ್ಲಿ ಇಷ್ಟೆಲ್ಲ ದೇವಸ್ಥಾನ ಇದೆ ಅಂತ. ಫಸ್ಟು ನಾವು ಒಂದು ಹೆಣ್ದೇವ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಪೂಜೆನ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ದೇವ್ರ ದರ್ಶನನ ಮಾಡಿಕೊಂಡು ಆಚೆ ಬಂದು ಮತ್ತೆ ಅದರ ಎದುರುಗಡೆನೇ ದಕ್ಷಿಣ ಮುಖ ನಂದಿ ತೀರ್ಥ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹೋಗಿ ಅಲ್ಲಿ ಕೂಡ ದರ್ಶನನ ಮಾಡಿಕೊಂಡು ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ಇದೆಲ್ಲನೂ ಅಕ್ಕಪಕ್ಕ 4 ದೇವಸ್ಥಾನನೂ ಅಕ್ಕಪಕ್ಕನೇ ಇದೆ. ನೀವು ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ. ಇದು ಬಂದು ಎಲ್ಲಿರೋದು ಅಂದರೆ ಮಲ್ಲೇಶ್ವರಂ 17th ಕ್ರಾಸಲ್ಲಿ ಇರೋದು. ಕರೆಕ್ಟ್ ಅಡ್ರೆಸ್ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಲ್ಲೇಶ್ವರಂ ಅಂತ ಗೊತ್ತು. ನಾವು ಆಟೋನ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಇದ್ರದ್ದು ಫುಲ್ ಬ್ಲಾಗ್ನ ನಾನು ನನ್ನ ಯೂಟ್ಯೂಬ್ ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು, ಟೈಮ್ ಇತ್ತು ಅಂದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ. ನೀವು ಈ ದೇವಸ್ಥಾನದ ಹತ್ರ ಎಲ್ಲಾದರೂ ಇದ್ದರೆ ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಹಾಗೆ ಈ ದೇವಸ್ಥಾನನೂ ಮುಗಿಸ್ಕೊಂಡು ನಾವು ಎದುರುಗಡೆ ಇರೋ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಹೋಗಿದ್ವಿ. ಅಲ್ಲಿ ಕೂಡ ಪೂಜೆನ ಮುಗಿಸ್ಕೊಂಡು ಅದರ ಎದುರುಗಡೆನೆ ಕಾಡು ಮಲ್ಲೇಶ್ವರ ದೇವಸ್ಥಾನನೂ ಇದೆ, ಅದಕ್ಕೂ ಕೂಡ ಹೋದ್ವಿ. ಅಲ್ಲಿ ಕೂಡ ಪೂಜೆನ ಮುಗಿಸ್ಕೊಂಡು ನಾವು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಹೋಗಿದ್ವಿ. ನೀವು ನೋಡ್ಬೋದು ಎಷ್ಟು ಒಂದೇ ದಿವಸದಲ್ಲಿ ಒಂದು 3 ಅವರಲ್ಲಿ ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ. ಇಷ್ಟೆಲ್ಲ ದೇವಸ್ಥಾನ ಇಷ್ಟು ಹತ್ತಿರ ಇದೆ ಅಂತ ಗೊತ್ತಿರಲಿಲ್ಲ. ಹಾಗೆ ಇವತ್ತು ಹೋಗಿ ದರ್ಶನನ ಮಾಡಿಕೊಂಡು ಪೂಜೆನ ಮಾಡಿಸ್ಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ಇದ್ರದ್ದು ಫುಲ್ ವಿಡಿಯೋನ ನಾನು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. Thank you so much. Bye bye.